ಹಾಡು ಹಗಲಿನಲ್ಲೇ ಗೋಕಾಕ್ನಲ್ಲಿ ಈ ವ್ಯಕ್ತಿಯ ಮೇಲೆ, ಪಕ್ಕದಲ್ಲಿ ಕಾಣಿಸ್ತಾ ಇದೆಯಲ್ಲ ಮುಖದ ಮೇಲೆ ಬ್ಯಾಂಡೇಜ್, ಈ ವ್ಯಕ್ತಿಯ ಮೇಲೆ ರಮೇಶ್ ಜಾರಕಿಹೊಳಿಯ ಸೊ ಜನ ಈತನ ಮೇಲೆ ಹಲ್ಲೆ ಮಾಡಿದ್ದಾರೆ. ಯಾಕೆ ಹಲ್ಲೆ ಮಾಡಿದ್ರು, ಯಾವ ಕಾರಣಕ್ಕೆ ಹಲ್ಲೆ ಮಾಡಿದ್ರು, ಇದು ಹೇಗೆ ಸುದ್ದಿ ಆಗ್ತಿದೆ ಎಲ್ಲವನ್ನ ನಿಮ್ಮ ಮುಂದೆ ಮಾಹಿತಿ ಇಡ್ತಾ ಹೋಗ್ತೇನೆ. ರಮೇಶ್ ಜಾರಕಿಹೊಳಿಯವರ ಜನ ಸೇರ್ಕೊಂಡು ಹಾಡು ಹಗಲಿ ಅಂದ್ರೆ ಮಧ್ಯಾಹ್ನದ ವೇಳೆಯಲ್ಲಿ ಈ ವ್ಯಕ್ತಿಯ ಮೇಲೆ ಹಲ್ಲೆಯನ್ನ ಮಾಡ್ತಾರೆ. ಯಾಕೆ ಹಲ್ಲೆಯನ್ನ ಮಾಡ್ತಾರೆ? ಈ ವ್ಯಕ್ತಿ ಅದಕ್ಕೆ ಕೂಡ ಖಡಕ್ಕಾಗಿ ವಿಡಿಯೋ ಮಾಡಿ ಮತ್ತೆ ಮಾಧ್ಯಮದ ಮುಂದೆ ಹೇಳಿರುವಂಥದ್ದು ಏನಪ್ಪಾ ಅಂದ್ರೆ, ಈ ವ್ಯಕ್ತಿ ಹೇಳ್ತಾ ಇರುವಂತಹದ್ದು ಏನಪ್ಪಾ ಅಂದ್ರೆ, ರಮೇಶ್ ಜಾರಕಿಹೊಳಿ ಅವರು ಮಾಡಿದಂತಹ ಹತ್ಯೆಗಳು, ಐಗಳು ಏನೋ ಒಂದು ಮರ್ಡರ್ ಕೇಸ್ ಆಯ್ತಂತ ಅದು, ಆಮೇಲೆ ಇನ್ನೊಂದಿಷ್ಟು ಇವರು ಮಾಡಿರುವಂತಹ ಹತ್ಯೆಕಾಂಡಗಳು, ಅದರ ಜೊತೆಗೆ ಇವರು ಆ ಬಡವರ ಒಂದು ಭೂಮಿಗಳನ್ನು ಕಬಳಿಕೆ ಮಾಡಿಕೊಂಡಿರುವಂಥದ್ದು. ಸೊ ಸಾಕಷ್ಟು ಇವರ ಆರೋಪಗಳು ಮತ್ತು ಇವರಲ್ಲಿರ್ತಕ್ಕಂತಹ ಭ್ರಷ್ಟಾಚಾರಗಳು ಅವನ ಹತ್ರ, ಈ ವ್ಯಕ್ತಿ ಹತ್ರ ಏನು ಹಲ್ಲೆ ಮಾಡಿದಾರಲ್ಲ, ಪಕ್ಕದಲ್ಲಿ ಫೋಟೋ ಕಾಣಿಸ್ತಾ ಇದೆಯಲ್ಲ, ಮುಖದ ಮೇಲೆ ಫ್ರ್ಯಾಕ್ಚರ್ ಆಗಿರುವಂಥದ್ದು, ಈ ವ್ಯಕ್ತಿಯ ಬಳಿ ಅವೆಲ್ಲವೂ ಸಹ ಒಂದು ಡಾಕ್ಯುಮೆಂಟ್ಸ್ ಅಂದ್ರೆ ಎಲ್ಲ ಕೂಡ ಇವರಿಗೆ ಇವರ ಮೇಲೆ ಆರೋಪವನ್ನು ಹಾಕ್ತಕ್ಕಂಥದ್ದು ಎಲ್ಲ ಸಾಕ್ಷ್ಯಾಧಾರಗಳು ಈ ವ್ಯಕ್ತಿ ಹತ್ರ ಇದೆ. ಸೊ ಹಾಗಾಗಿ ಈ ವ್ಯಕ್ತಿಯನ್ನ ಮುಗಿಸೋದಕ್ಕೆ ಪ್ರಯತ್ನ ಪಟ್ರ ರಮೇಶ್ ಜಾರಕಿಹೊಳಿ ಅನ್ನುವಂತಹ ಪ್ರಶ್ನೆ ಸಾಕಷ್ಟು ಮೂಡ್ತಾ ಇದೆ. ರಮೇಶ್ ಜಾರಕಿಹೊಳಿ ಅವರ ವಿರುದ್ಧ ಸೊ ಯಾರು ಮಾತನಾಡ್ತಾರೋ ಅವರನ್ನ ಗೋಕಾಕ್ನಲ್ಲಿ ಇದೇ ತರ ಹಿಂಸೆ ಕೊಟ್ಟು ಹಿಂಸೆ ಕೊಟ್ಟು ಹತ್ಯಾಕಾಂಡದ ರೀತಿಯಲ್ಲಿ ಹತ್ಯೆ ಮಾಡ್ತಾರೆ ಅನ್ನುವಂಥ ಮಾಹಿತಿ ಇದೇ ವ್ಯಕ್ತಿ ಇದೇ ವ್ಯಕ್ತಿ ಬಿಚ್ಚಿಟ್ಟಿರುವಂಥದ್ದು. ಇದೆಲ್ಲವೂ ಕೂಡ ಹೊರಗೆ ಬರ್ತಾ ಇರುವಂತಹ ಸುದ್ದಿನೇ ಈ ವ್ಯಕ್ತಿಯಿಂದ. ಈ ವ್ಯಕ್ತಿ ಹೇಳ್ತಾನೆ, ಸೊ ಗೋಕಾಕ್ನ ಸಾಮಾನ್ಯ ವ್ಯಕ್ತಿಯಾಗಿರ್ತಕ್ಕಂಥ ಈ ವ್ಯಕ್ತಿ ಹೇಳ್ತಾರೆ, ಅವ್ರು ಮಾಡಿರುವಂತಹ ಎಲ್ಲ ಭ್ರಷ್ಟಾಚಾರದ ಸಾಕ್ಷಿ ಆಧಾರಗಳು ನನ್ನ ಹತ್ರ ಇದೆ, ನನ್ನ ಹತ್ರ ಇದೆ ಅನ್ನೋದು ಅವ್ರಿಗೆ ಗೊತ್ತಾಗಿದೆ, ಹಾಗಾಗಿ ನನ್ನ ಮುಗಿಸೋದಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ. ಇದೇ ರೀತಿ ಎಷ್ಟೋ ಹತ್ಯೆಗಳನ್ನ ಮಾಡಿದ್ದಾರೆ. ಅವರನ್ನು ಎದುರು ಹಾಕೊಂಡ್ರೆ ಗೋಕಾಕ್ನಲ್ಲಿ ಸಿಗೋದೇ ಇಂತಹ ಒಂದು ಕಠಿಣ ಶಿಕ್ಷೆ ಅನ್ನುವಂಥದ್ದು. ಇದು ಬಿಹಾರ ಆಗ್ತಾ ಇದೆ ಅನ್ನುವಂಥ ಮಾತನ್ನು ಕೂಡ ಇದೇ ವ್ಯಕ್ತಿ ಹೇಳಿದ. ಸೊ ಈಗಾಗಲೇ ಮಾಧ್ಯಮಗಳ ಮುಂದೆ ಈತ ಮಾತನಾಡಿದಾನೆ. ಸೊ ಇದನ್ನ ನೀವು ಗಮನಿಸಬಹುದು. ಅಂದ್ರೆ ರಮೇಶ್ ಜಾರಕಿಹೊಳಿ ಗೋಕಾಕ್ನಲ್ಲಿ ಪುಂಡ ರೌಡಿನ ಹಾಗಾದ್ರೆ ಅನ್ನುವಂಥ ಪ್ರಯತ್ನ ಈತ ಹೇಳ್ತಾ ಇರುವಂಥದ್ದು. ಏನಂದ್ರೆ ರಮೇಶ್ ಜಾರಕಿಹೊಳಿ ಹಾಗಾದ್ರೆ ಪುಂಡ ರೌಡಿನ ಗೋಕಾಕ್ನಲ್ಲಿ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ ಈ ವ್ಯಕ್ತಿ. ಯಾರು? ಮುಖದ ಮೇಲೆ ಫ್ರ್ಯಾಕ್ಚರ್ ಆಗಿದೆಯಲ್ಲ ಆ ವ್ಯಕ್ತಿ, ಹಲ್ಲೆಗೆ ಒಳಗಾದಂಥ ವ್ಯಕ್ತಿ. ಸೊ ಹಿಂಗಾಗಿ ಹಾಡು ಹಗಲಿನಲ್ಲೇ ಮಾಡಿದಂತಹ ಈ ಒಂದು ಏನು ಹತ್ಯೆ ಮಾಡುವಂತಹ ಪ್ರಯತ್ನ ಆಗಿರಬಹುದು ಅಥವಾ ಹೊಡೆದು ಭಯಬೀಳಿಸುವಂಥ ಪ್ರಯತ್ನ ಆಗಿರಬಹುದು. ಸೊ ಇದನ್ನು ರಮೇಶ ಜಾರಕಿಹೊಳಿಯ ಒಂದು ಜನಬೆಂಬಲದವರೇ ಮಾಡಿರುವಂಥದ್ದು ಅನ್ನುವಂಥದ್ದಕ್ಕೆ ಸಾಕ್ಷಿ ಆಧಾರಗಳು ಏನಿದೆ ಅಂತ ಕೇಳಿದ್ರೆ ಇದೇ ವ್ಯಕ್ತಿ ಸಾಕ್ಷಿ ಆಧಾರ. ಯಾಕಂದ್ರೆ ರಮೇಶ್ ಜಾರಕಿಹೊಳಿ ಅವರ ಬೆನ್ನೆಲುಬಾಗಿ ತಿರುಗಾಡುವಂಥವರೇ ನನ್ನನ್ನು ಹೊಡೆಯೋದಕ್ಕೆ ಬಂದಿದ್ದು, ಹೊಡೆದಿದ್ದು, ನನ್ನ ಮೇಲೆ ಹಲ್ಲೆ ಮಾಡಿದ್ದು ಅನ್ನುವಂಥ ಮಾತನ್ನ ಸೊ ಈ ಸಾಮಾನ್ಯ ವ್ಯಕ್ತಿ ಹೇಳ್ತಾ ಇರುವಂಥದ್ದು. ಅಂದ್ರೆ ಗೋಕಾಕ್ನಲ್ಲಿ ಟೋಟಲ್ ಆಗಿ ಅರ್ಥ ಆಗ್ತಾ ಇದೆ, ಗೋಕಾಕ್ನ ರಾಜ್ಯ ರಾಜಕೀಯ ರಾಜಕಾರಣದಲ್ಲಿ ರಮೇಶ್ ಜಾರಕಿಹೊಳಿ ಒಂಥರ ಪುಂಡ ರೌಡಿನ ಹಾಗಾದ್ರೆ ಅನ್ನುವಂತಹ ಪ್ರಶ್ನೆಯನ್ನ ಈ ವ್ಯಕ್ತಿ ಈ ವ್ಯಕ್ತಿ ಮಾಡ್ತಾ ಇರುವಂಥದ್ದು. ಸೊ ಹಿಂಗಾಗಿ ಇನ್ನೇನು ನಡೆಯುತ್ತಾ ಹಾಗಾದ್ರೆ ರಮೇಶ್ ಜಾರಕಿಹೊಳಿ ಅವರ ವಿರುದ್ಧ ಕೇಸ್ ಕೂಡ ಹಾಕೊಳ್ಳೋಕೆ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಆದ್ರೆ ಗೋಕಾಕ್ನಲ್ಲಿ ಕಂಪ್ಲೇಂಟ್ ಅನ್ನು ತಗೊಂಡಿಲ್ವಂತೆ.
ಇದು ನೋಡಿ ವಿಷಾದ. ಪೊಲೀಸ್ ಸ್ಟೇಷನ್ನಲ್ಲಿ ರಮೇಶ್ ಜಾರಕಿಹೊಳಿ ಅವರ ವಿರುದ್ಧ ಕಂಪ್ಲೇಂಟ್ ಅನ್ನು ಸಹ ಮಾಡಲಿಕ್ಕೆ ಹೋದಂಥ ಸಂದರ್ಭದಲ್ಲಿ ಅಲ್ಲಿ ಕಂಪ್ಲೇಂಟ್ ಅನ್ನು ಸಹ ತಗೊಳ್ಳೋದಿಲ್ಲ ಅನ್ನುವಂಥದ್ದನ್ನು ಕೂಡ ಹೇಳ್ತಾ ಇರುವಂಥದ್ದು. ಆದರೆ ಇದು ಸಿ ಬಿ ಐ ತನಿಖೆ ಆಗಬೇಕು, ಪೊಲೀಸ್ ಇದಕ್ಕೆ ಒಂದು ತಕ್ಕ ನಿಟ್ಟಾದ ನ್ಯಾಯ ಒದಗಿಸಬೇಕು, ಎನ್ಕ್ವೈರಿ ಮಾಡಬೇಕು ಅಂತ ಈ ವ್ಯಕ್ತಿ ಒಂದು ಮನವಿಯನ್ನು ಮಾಡಿಕೊಂಡಿರುವಂಥದ್ದು. ಆದರೆ ಈ ಮಾಧ್ಯಮದ ಮುಂದೆ ಇಡ್ತಕ್ಕಂತಹ ಪ್ರತಿಯೊಂದು ಪ್ರಯತ್ನಕ್ಕೆ ರಮೇಶ್ ಜಾರಕಿಹೊಳಿ ಮುಂದಿನ ಉತ್ತರಗಳೇನಾಗಿರುತ್ತೆ ಅನ್ನುವಂಥದ್ದನ್ನು ಕಾದು ನೋಡಬೇಕಾಗಿದೆ. ಯಾಕೆ ಹಲ್ಲೆ ಮಾಡಿದ್ರು, ಯಾತ್ರಿಗೋಸ್ಕರ ಹಲ್ಲೆ ಮಾಡಿದ್ರು ಅನ್ನೋದು ನಿಮಗೆ ಗೊತ್ತಾಯ್ತು ಅನ್ಕೊಳ್ತೀನಿ. ಯಾಕೆ ಹೇಳಿ? ಅದೇ ಕಾರಣ ಇವರು ಮಾಡಿದಂತಹ ಎಲ್ಲ ಅನಾಚಾರ ವಿಚಾರಗಳು ಅವನಿಗೆ ಗೊತ್ತಿದೆ, ಅದರ ಜೊತೆಗೆ ಸಾಕ್ಷಿ ಸಹ ಇರೋ ಕಾರಣಾಂತರಗಳಿಂದ ಆತನ ಮೇಲೆ ಹಲ್ಲೆ ಮಾಡಿದ್ದಾರೆ ಅನ್ನುವಂಥದ್ದನ್ನ ತಾನಾಗಿಯೇ ಖುದ್ದು ಆ ಹಲ್ಲೆಗೆ ಒಳಗಾದಂಥ ವ್ಯಕ್ತಿ ಹೇಳಿರುವಂಥದ್ದು. ಇದು ಗೋಕಾಕ್ನ ರಮೇಶ್ ಜಾರಕಿಹೊಳಿಯ ಒಂದು ಅಟ್ಟಹಾಸ ಅಂತಾನೆ ಹೇಳ್ಬೋದು. ಯಾಕಂದ್ರೆ ರಮೇಶ್ ಜಾರಕಿಹೊಳಿ ಅವರು ಇಂತಹ ಒಂದು ನಿರ್ಧಾರಗಳನ್ನು ಮಾಡೋದಕ್ಕೆ ಇದು ಬಹುಶಃ ಬೇರೆ ಬೇರೆ ರಾಜ್ಯಗಳು ಅಥವಾ ಬೇರೆ ಬೇರೆ ದೇಶಗಳು ಅಂದ್ಕೊಂಡಿದ್ದಾರೋ ಹೆಂಗೋ ಗೊತ್ತಿಲ್ಲ ಅಂತ ಕೆಂಡವನ್ನು ಕಾರಿದಂಥ ವ್ಯಕ್ತಿ ಈತ. ಸೊ ಹಲ್ಲೆಗೆ ಒಳಗಾದಂಥವರು. ಇದು ಬಿಹಾರ ಆಗ್ತಿದೆ, ಗೋಕಾಕ್ ಹೋಗಿ ಬಿಹಾರ ಆಗ್ತಿದೆ ಅಂತ ಹನೆ ಹನೆ ಬಡ್ಕೊಂಡಿರುವಂಥದ್ದು ಇದೇ ಫ್ರ್ಯಾಕ್ಚರ್ಗೆ ಒಳಗಾಗಿರುವಂಥ ವ್ಯಕ್ತಿ. ಸೊ ಟೋಟಲ್ ಆಗಿ ಈ ಮಾಹಿತಿ ನಿಮಗೆ ಅರ್ಥ ಆಯಿತು ಅಂತ ಅನ್ಕೊಳ್ತೀನಿ. ಯಾಕಂತಂದರೆ ರಮೇಶ್ ಜಾರಕಿಹೊಳಿ ಗೋಕಾಕ್ನಲ್ಲಿ ಪುಡಿ ಪುಂಡ ರೌಡಿ ಥರ ಮೆರೆದು ಸೊ ರೌಡಿಗಳನ್ನು ಬಿಟ್ಟು ಅವನ ವಿರುದ್ಧ ನಿಂತಂಥವರನ್ನ ಹೊಡೆಸುವಂಥ ಪ್ರಯತ್ನವನ್ನು ರಮೇಶ್ ಜಾರಕಿಹೊಳಿ ಮಾಡ್ತಾ ಇದ್ದಾರಾ ಅನ್ನುವಂತಹ ಮತ್ತೊಂದಿಷ್ಟು ಸಂಶಯಗಳು ಎಲ್ಲರನ್ನ ಕೆಣಕ್ತಾ ಇದೆ. ನಿಜವಾದ ಬಣ್ಣ ಬಯಲಾದರೆ ಇಡೀ ಕರ್ನಾಟಕದ ಜನತೆ, ಅಂದರೆ ಜಾರಕಿಹೊಳಿ ಕುಟುಂಬದ ನಿಜವಾದ ಬಣ್ಣ ಬಯಲಾದರೆ ಇಡೀ ಕರ್ನಾಟಕನೇ ಬೆಚ್ಚಿ ಬೀಳುತ್ತೆ ಅಂತ ಈ ವ್ಯಕ್ತಿ ಹೇಳ್ತಾ ಇರುವಂಥದ್ದು. ನೋಡೋಣ ಏನಾಗುತ್ತೆ ಮುಂದಿನ ಪ್ರತಿಯೊಂದು ಮಾಹಿತಿಗಳನ್ನು ಲಭ್ಯ ಮಾಡ್ತಾ ಮತ್ತೆ ನಿಮ್ಮ ಜೊತೆಗೆ ನಾನು ಚರ್ಚೆ ಮಾಡ್ತಾ ಹೋಗ್ತೀನಿ. Thank you so much. ಈ ರೀತಿ ನೋಡೋದಕ್ಕಾಗಿ ದಯವಿಟ್ಟು ಇಂತಹ ಮಾಹಿತಿಗಳನ್ನ ಮತ್ತೆ ನೀಡ್ತಾನೆ ಇರ್ತೀನಿ. ದಯವಿಟ್ಟು KANNADAVVAN PUTHRA YouTube channel subscribe ಮಾಡೋದ್ರ ಜೊತೆಗೆ ನಿಮ್ಮ ಪ್ರೀತಿ ಪ್ರೋತ್ಸಾಹ ಆಶೀರ್ವಾದ ತೋರಿಸಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.